ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Creative Ramya vlogsಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಲ್ಲಿ ವೆಗ್ನೆಸ್ಡೇ ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಚ ತಿಂಡಿಗೆ ಚಪಾತಿ, ಬೆಂಡೆಕಾಯಿ ಪಲ್ಯ, ಬೀಟ್ರೋಟ್ ಪಲ್ಯ ಮಾಡಿದ್ದೆ. ನಮ್ಮ ಅತ್ತೆ ಚಪಾತಿ ಉತ್ಕೊಡ್ತಾರೆ, ಲಟ್ಟಿಸ್ಕೊಡ್ತಾರೆ, ನಾನು ಅದನ್ನು ಬೇಯಿಸ್ಕೊತೀನಿ. ಇಲ್ಲಿ ನೋಡಿ ನಮ್ಮ ಅತ್ತೆ ಉದ್ದುತ್ತಾ ಇದ್ದಾರೆ. ಹಿಂಗೆ ಮೇಲೆ ಕೂತ್ಕೊಂಡು ಅವ್ರಿಗೆ ಕೆಳಗೆ ಕೂರೋಕ್ಕಾಗಲ್ಲ, ಮಂಡಿ ನೋವು. ಹಿಂಗೆ ಇಷ್ಟು ಟೇಬಲ್ ಮೇಲೆ ಇಟ್ಕೊಂಡು ಊದುತ್ತಾರೆ. ನಮ್ಮ ಅಪ್ಪ ಅಮ್ಮ ಬಂದಿದ್ದರು ರಾತ್ರಿ ಊರಿಂದ. ಮತ್ತು ಹುಣ್ಣಿಮೆ ಇರೋದ್ರಿಂದ ನಾನು ಉಚ್ಚಂಗಿ ದುರ್ಗಕ್ಕೆ ಹೋಗಬೇಕಾಗಿತ್ತು ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ರೆಡಿಯಾಗಿ ಹೊರಟಿದ್ದೀನಿ ದೇವಸ್ಥಾನಕ್ಕೆ. ನಮ್ಮ ಅಪ್ಪ ಅಮ್ಮ ಬಂದಿದ್ದರು ಅಂದ್ನಲ್ಲ, ಅವ್ರದ್ದೊಂದು ಸ್ವಲ್ಪ ಶಿವಮೊಗ್ಗದಲ್ಲಿ ಕೆಲಸ ಇತ್ತು, ಅವ್ರು ಶಿವಮೊಗ್ಗಕ್ಕೆ ಹೊರಟಿದ್ರು. ಅದಕ್ಕೆ ಕಾರಲ್ಲಿ ನಮ್ಮ ಮಾವ ಬಿಡೋಕ್ಕೆ ಹೋಗಿದ್ದಾರೆ. ಅವ್ರು ಬಂದ ತಕ್ಷಣ ನಾವು ರೆಡಿಯಾಗಿ ಕೆಳಗಡೆ ನಿಂತ್ಕೊಂಡಿದ್ವಿ. ಅವ್ರು ಬಂದ ತಕ್ಷಣ ನಾವು ಹೊರಡ್ತೀವಿ. ಮಾತಾಡ್ತಾ ನಿಂತಿದ್ವಿ. ನಾವೇ ಅಲ್ಲಿ ನನ್ನ ಜೊತೆ ಇದ್ದಾರಲ್ಲ, ಅವರು ನಮ್ಮ ಅಕ್ಕ ಆಗಬೇಕು, ಊರಿಂದ ಬಂದಿದ್ದರು. ನಾನಿಲ್ಲಿ ಹೋಗ್ತಾ ಮೆಟ್ಲಿಗೆಲ್ಲ ಅರಶಿನ ಕುಂಕುಮ ಹಚ್ತಾ ಹೋಗ್ತಿದ್ದೆ. ನನ್ನ ಮಕ್ಕಳು ಬಂದಿದ್ದರೆ ಅವರೇ ಹಚ್ತಾರೆ ಯಾವಾಗ್ಲೂ. ನನ್ನ ಮಕ್ಳಿಲ್ದಾಗ ನಾನೇ ಅರಶಿನ ಕುಂಕುಮ ಎರಡನ್ನೂ ಎಷ್ಟು ಮೆಟ್ಲಿದಾವೋ ಅಷ್ಟಕ್ಕೂ ಹಚ್ತಾ ಈ ಥರ ಹಚ್ತಾ ಹೋಗ್ತೀನಿ. ಏನೋ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ, ಮನೆಯವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಥರ ಮಾಡ್ತೀನಿ. ಉಚ್ಚಂಗಿದುರ್ಗ ನೋಡ್ರಿ, ಬೆಟ್ಟ ಎಷ್ಟು ದೊಡ್ಡದಿದೆ. ಇದೇ ಹತ್ಕೊಂಡು ಹೋಗಿದ್ದು ನಾವು. ನಮ್ಮ ಮನೆ ದೇವರು. ಹಿಂದಿನ ದಿವಸನೇ ನಾವು ಸೀರೆ ಹೂವು ಕೊಟ್ಟು ಕಳಿಸಿದ್ವಿ. ನಮ್ಮದೇ ಸೀರೆ ಎಲ್ಲ ಉಡಿಸಿ ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ, ದೇವ್ರ ಹಂಗೆ ಕಣ್ಣು ತುಂಬ್ಕೋಬೇಕು ಅಷ್ಟು ಚೆನ್ನಾಗಾಗಿದೆ ಅಲಂಕಾರ. ಇದು ಎಲ್ಲ ನಮ್ಮ ಮನೆ ದೇವರು. ಅದಕ್ಕಾಗಿ ನಾವು ಹುಣ್ಣಿಮೆ ಹುಣ್ಣಿಮೆಗೆ ಹುಣ್ಣಿಮೆ ಪ್ರತಿ ಹುಣ್ಣಿಮೆಗೂ ಮಾಡಿಸಲ್ಲ, ಹುಣ್ಣಿಮೆಗೆ ಒಂದು ಸಲ ಹೋಗ್ತೀವಿ ದೇವಸ್ಥಾನಕ್ಕೆ. ಈ ಹುಣ್ಣಿಮೆಗೆ ಸೀರೆ ಮಡ್ಲಕ್ಕಿ ಕೊಟ್ಟಿದ್ವಿ, ಶ್ರಾವಣದಲ್ಲಿ ಕೊಡೋಕ್ಕಾಗಿದ್ದಿಲ್ಲ. ವ್ಯೂ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮೇಲ್ಗಡೆಯಿಂದ, ಎಷ್ಟು ಚೆನ್ನಾಗಿದೆ ವ್ಯೂ. ನಾನು ಹೋಗ್ತಾ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬರ್ತಾ ವೀಡಿಯೋ ಮಾಡ್ಕೊಳ್ತಾ ಬಂದೆ. ಎಷ್ಟು ಚೆನ್ನಾಗಿದೆಯಲ್ಲ. ಇಲ್ಲಿ ನೋಡಿ ಒಬ್ರು ಹ್ಯಾಂಡಿಕ್ಯಾಪು ಇಳಿದು ಬರ್ತಾ ಇದ್ದಾರೆ. ಪಾಪ ಅವ್ರಿಗೆಲ್ಲ ಎಷ್ಟು ಇಂಟ್ರೆಸ್ಟ್ ಅಲ್ಲ. ಮನೆಗೆ ಬಂದು ಮಲ್ಕೊಂಡ್ಬಿಟ್ಟಿದ್ದೆ ಒಂದು ಸ್ವಲ್ಪ ಹೊತ್ತು. ನಮ್ಮ ಅಪ್ಪ ಅಮ್ಮನೂ ಶಿವಮೊಗ್ಗದಿಂದ ಬಂದರು. ಬಂದು ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ಏನೇ ಅದು ಇದು ಅಲ್ಲೇ ಶಿವಮೊಗ್ಗಕ್ಕೆ ಹೋಗಿದ್ದ ಕೆಲಸ ಏನಾಯಿತು ಅಂತೆಲ್ಲ ಮಾತಾಡ್ತಾ ಕೂತ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು. ನನಗೆ ಸುಸ್ತಾಯಿತು ಅಂತ ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ರಾತ್ರಿಗೆ ಅಡುಗೆ ಇತ್ತು ಅಂತ. ಇಲ್ಲಿ ನೋಡ್ರಿ ನನ್ನ ಹಸ್ಬೆಂಡು ನನ್ನ ಮಗಳು ಹೋಗಿ ಮಲಗಿದ್ದೀನಿ ನಾನು. ನನ್ನ ಹಸ್ಬೆಂಡ್ ನನ್ನ ಬರ್ಡೇ ಇತ್ತು ಅವತ್ತು. ಅವರು ನನ್ನ ಡ್ರೆಸ್ ಏನು ಬೇಡ ಅಂತ ಹೇಳಿದ್ದೆ, ನನಗೆ ಸರ್ಪ್ರೈಸ್ ಕೊಡೋಕ್ಕಾಗಿ ಗಿಫ್ಟ್ ತೊಗೊಂಡು ಬಂದಿದ್ದಾರೆ. ನಾನು ಏನು ತಂದ್ರಿ ಅಂತ ನೋಡ್ತಾಯಿದ್ದೀನಿ. ನೋಡಿದ್ರೆ ಡ್ರೆಸ್ ತೊಗೊಂಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು ಡ್ರೆಸ್ಸು, ನನಗಂತೂ ತುಂಬ ಇಷ್ಟ ಆಯಿತು. ವೈಟ್ ಕಲರಲ್ಲಿ ತಂದಿದ್ದಾರೆ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದೆ. ನಾನು ಬೇಡ ಅಂತ ಹೇಳಿದ್ರೆ ತೊಗೊಂಬಂದಿದ್ದಾರೆ. ಮೂರು ಸಾವಿರ ಅಂತೆ ಈ ಡ್ರೆಸ್ಸಿಗೆ.
ತುಂಬ ಚೆನ್ನಾಗಿತ್ತು ಡ್ರೆಸ್ಸು ಹಾಕ್ಕೊಂಡು. ಮತ್ತು ಕೇಕೆಲ್ಲ ಕಟ್ಟಿಂಗ್ ಆಯಿತು. ಎಷ್ಟು ಚೆನ್ನಾಗಿದೆ ಎಲ್ಲ ಡ್ರೆಸ್ಸು. ನಾನು ಇಷ್ಟೊಂದು ದುಡ್ಡು ಕೊಟ್ಟು ಯಾಕೆ ತಂದ್ರಿ ಅಂತ ಬೈತಾ ಇದ್ದೆ. ಹಾಕ್ಕೊಂಡು ಈಗ ಕೇಕ್ ಕಟ್ಟಿಂಗ್ ಮಾಡಂತೆ ಬಾ ಅಂತ ಕರೆದ್ರು. ಕೇಕು ನನಗೆ ಹೇಳಿಲ್ಲ, ಸರ್ಪ್ರೈಸಾಗಿ ತಂದಿದ್ದಾರೆ. ನೋಡಿ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಒಂದು ಖುಷಿ ಅಂದರೆ ನಮ್ಮ ಅಪ್ಪ ಅಮ್ಮನೂ ಬಂದಿದ್ದರು, ಅದೇ ನನಗೆ ತುಂಬ ಖುಷಿ ಆಯಿತು. ನನ್ನ ಬರ್ಡೇಗೆ ಎಂದು, ನಮ್ಮ ಮದುವೆ ಆದಾಗಿಂದ ಎಂದೂ ಅವ್ರು ನನ್ನ ಬರ್ಡೇಗೆ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಅವ್ರು ನನ್ನ ಬರ್ಡೇಲಿ ಇದ್ದಿದ್ದು. ನನಗಂತೂ ತುಂಬ ಖುಷಿ ಆಯಿತು. ನೋಡಿ, ನನ್ನ ಮಕ್ಕಳು ಗಿಫ್ಟ್ ತಂದು ಕೊಟ್ಟಿದ್ದರು. ಇದು ನನ್ನ ಮಗಂದು. ಏನೋ ಮಕ್ಳಿಗೆ ನಾವು ಮಮ್ಮಿಗೆ ಏನಾದರೂ ಕೊಡಬೇಕು ಅನ್ನೋ ಖುಷಿ ಅಲ್ಲ, ನನಗೆ ಆ ಪ್ರೀತಿನೇ ಸಾಕು ಅವ್ರದ್ದು. ಬೇಡ ಅಂದರೂ ಕೇಳಲ್ಲ, ನನಗೆ ಹೇಳ್ದಲ್ಲೇ ತೊಗೊಂಡು ಬಂದಿದ್ದಾರೆ ಇಬ್ಬರೂ. ನೋಡಿ, ಇದು ನನ್ನ ಮಗ ತಂದಿರೋ ಬ್ಯಾಂಗಲ್ಸು ತುಂಬ ಚೆನ್ನಾಗಿತ್ತು. ಇಬ್ಬರು ಒಬ್ರಿಗೊಬ್ರಿಗೆ ಗೊತ್ತಿಲ್ಲದೆ ತಂದಿದ್ದಾರೆ. ಆ ಇಬ್ಬರು ಬ್ಯಾಂಗಲ್ಸೇ ತೊಗೊಂಡು ಬಂದಿದ್ದಾರೆ. ಇದು ನನ್ನ ಮಗಳು ಕೊಟ್ಟಿರೋದು. ಓಪನ್ ಮಾಡ್ತಾಯಿದ್ದೀನಿ ನೋಡಿರಿ ನಾನು. ನನ್ನ ಮಗ ತಂದಿರೋ ಬ್ಯಾಂಗಲ್ಸ್ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಏನೋ ಅಷ್ಟು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದಾನಲ್ಲ ಅವನು, ಅದು ಕು ಅದು ಖುಷಿ ನನಗೆ. ನನ್ನ ಮಗಳದ್ದು ನೋಡ್ರಿ, ಇಲ್ಲಿ ಓಪನ್ ಮಾಡ್ತಿದ್ದೀನಿ ಈಗ. ಅವಳು ಕೂಡ ಬ್ಯಾಂಗಲ್ಸೇ ತೊಗೊಂಡು ಬಂದಿದ್ಲು, ಅದು ತುಂಬ ಚೆನ್ನಾಗಿತ್ತು. ವೆಲ್ವೆಟ್ ಬ್ಯಾಂಗಲ್ಸು, ನನಗೂ ಆ ಕಲರ್ ಬೇಕಿ ಆ ಕಲರ್ ಬೇಕಿತ್ತು ನನಗೂ, ಚೆನ್ನಾಗಿದೆ ಅಂತ ಇಟ್ಕೊಂಡೆ. ಇಲ್ಲೊಂದು ಸ ಪ್ಲೇಟಿಗೆ ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದಾಳೆ ನನ್ನ ಮಗಳು. ಕೇಕು ಸ್ವೀಟ್ ಕೇಕು ಮತ್ತು ಖಾರ ಚಿಪ್ಸ್ನ ಎಲ್ಲರೂ ತಿನ್ಕೊಂಡು ರಾತ್ರಿ ಊಟ ಮಾಡ್ಕೊಂಡ್ವಿ. ನಮ್ಮ ನಮ್ಮ ಮನೆಯವರ ಅಣ್ಣನ ಮಗಳು ಒಬ್ಬಳು ಹೆರಿಗೆ ಆಗಿದ್ಲು, ಹಾಸ್ಪಿಟ್ಲಿಗೆ ನೋಡ್ಲಿಕ್ಕೆ ಹೋಗ್ಬೇಕಿತ್ತು. ಹೋಗಿದ್ವಿ ರಾತ್ರಿ. ಹೋಗಿ ಅವಳನ್ನು ನೋಡಿಕೊಂಡು ಮಗುನ ನೋಡಿಕೊಂಡು ರಾತ್ರಿ ಟೆನ್ ತರ್ಟಿ ಮೇಲಾಯಿತು, ಮನೆಗೆ ಬಂದ್ವಿ. ಮಗು ತುಂಬ ಮುದ್ದಾಗಿತ್ತು, ಗಂಡು ಮ ಗಂಡು ಮಗು ಆಗಿತ್ತು. ಮಗು ತುಂಬ ಮುದ್ದಾಗಿತ್ತು. ನೋಡಿಕೊಂಡು ಇವರು ನಮ್ಮ ಅಕ್ಕ, ನಮ್ಮ ನನ್ನ ಹಸ್ಬೆಂಡ್ ಇದ್ದಾರಲ್ಲ ಅವರ ಅಣ್ಣನ ವೈಫು. ಇಲ್ಲಿ ನೋಡ್ರಿ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ನನ್ನ ಚಾನಲ್ನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ಕೊಳ್ಳಿ. ನನ್ನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. Thank you.